ಈ ಸರ್ಕಾರ ಒಂದು ದಬ್ಬಾಳಿಕೆಯ ಸರ್ಕಾರ. ಮುಖ್ಯಮಂತ್ರಿಗಳು, ಮಂತ್ರಿಗಳ ಭಾಷೆ ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ಈ ರಾಜ್ಯದಲ್ಲಿ ಬೆಲೆ ಇಲ್ದಂಗಾಗಿದೆ, ಪ್ರಜಾಪ್ರಭುತ್ವ ಇಲ್ಲ ಅಂದಂಗಾಗಿದೆ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದರೆ ಅವ್ರ ಮೇಲೆ ಇನ್ನಷ್ಟು ದೊಡ್ಡ ಕೇಸುಗಳನ್ನು ಹಾಕುವಂಥ ಪ್ರಯತ್ನಗಳು ನಡೀತಾ ಇದೆ. ಒಂದು ರೀತಿಯಲ್ಲಿ ಇದನ್ನೆಲ್ಲ ನೋಡಿದಾಗ, ಜನರ ಧ್ವನಿಯನ್ನು ಹತ್ತಕ್ಕುವಂಥ ಪದೇ ಪದೇ ಈ ವಿಚಾರಗಳನ್ನು ನೋಡಿದಾಗ ಮತ್ತು ಅವರ ಪಕ್ಷದವ್ರು ಮಾಡಿರುವಂಥ ಹಲವಾರು ಪ್ರಕರಣಗಳನ್ನು ಮುಚ್ಚಿ ಹಾಕುತ್ತಿರುವುದನ್ನು ನೋಡಿದಾಗ, ದಲಿತರ ಮೇಲೆ, ದಲಿತರ ಮಹಿಳೆ ಮೇಲೆ ಅತ್ಯಾಚಾರ ಆಗ್ತಿರುವುದನ್ನು ನೋಡಿ ಸುಮ್ಮನೆ ಕೂತಿರುವಂಥ ಈ ಸರ್ಕಾರ ಒಂದು ರೀತಿಯಲ್ಲಿ ಅಘೋಷಿತವಾಗಿರುವಂಥ ಎಮರ್ಜೆನ್ಸಿ ಇದೆ, ಭಯದ ವಾತಾವರಣ ಇದೆ. Ayodhya ದಲ್ಲಿ Rama Mandira ಆಗುವಂಥ ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಭಯ ಹುಟ್ಟಿಸುವಂಥ ಹಲವಾರು ರೀತಿಯ ಪ್ರಯತ್ನಗಳು ನಡೆದಿದೆ. ಅದರಲ್ಲಿ ಇದು ಒಂದು ಕೂಡ. ಆ ಕರಸೇವಕನ ಶ್ರೀಕಾಂತು ಯಾವುದೇ ಕೇಸ್ ಇಲ್ಲದಿದ್ದರೂ ಕೂಡ, ಈಗ ಅರೆಸ್ಟ್ ಆಗಿರುವಂಥದ್ದು ಕೂಡ ಕೇಸಿಲ್ಲ, ಆದರೂ ಕೂಡ ಅವರನ್ನು ಒಳಗಡೆ ಹಾಕಿದರು. ಇದು ಎಮರ್ಜೆನ್ಸಿಯಲ್ಲಿ ಮಾತ್ರ ಆಗ್ತಿತ್ತು, ಕೇಸ್ ಇಲ್ಲದೆ ಒಳಗಡೆ ಹಾಕುವಂಥದ್ದು ಎಮರ್ಜೆನ್ಸಿಯಲ್ಲಿ ಮಾತ್ರ ಆಗ್ತಿತ್ತು. ಒಳಗಡೆ ಹಾಕಿದ ಮೇಲೆ ಕೇಸ್ ಹಾಕ್ತಿದ್ರು. ಅದೇ ಮಾದರಿ ಇವತ್ತು ನಡೆದಿದೆ. ನಾನು ಹೇಳ್ತೀನಿ, ಈ ಕೇಸ್ ಹಾಕಿರುವಂಥ ಪೊಲೀಸ್ ಅಧಿಕಾರಿಗಳು, ಹಿರಿಯ ಪೊಲೀಸ್ ಅಧಿಕಾರಿಗಳು, ಮಂತ್ರಿಗಳು, ಇವರೆಲ್ಲ ಜವಾಬ್ದಾರಿ ಅದಕ್ಕೆ. ಅದಕ್ಕೇನು ಉತ್ತರ ಕೊಡೋಕ್ಕೆ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಕನಿಷ್ಠ ಪಕ್ಷ ಸೌಜನ್ಯ ಕ್ಷಮೆನೂ ಕೂಡ ಕೇಳ್ತಾ ಇಲ್ಲ. ದುರಹಂಕಾರಿಯ ಈ ವರ್ತನೆ ಜನ ಭಾಳ ದಿವಸ ಸಹಿಸೋದಿಲ್ಲ. ಹೀಗಾಗಿಯೇ ಎಮರ್ಜೆನ್ಸಿಯ ವಿರುದ್ಧ ಸಿಡಿದೆದ್ದು ಜನ ಬದಲಾವಣೆಯನ್ನು ತಂದರು. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಕೇವಲ ಆರು ಏಳು ತಿಂಗಳಲ್ಲಿ ಇವರ ದಾಷ್ಟ್ಯ, ಇವರ ಅಧಿಕಾರದ ಮದ, ಇದು ಎಂದೂ ಕೂಡ ಜನ ಸಹಿಸೋದಿಲ್ಲ. ಕರ್ನಾಟಕ ಜನ ಸ್ವಲ್ಪ ದಿವಸದಲ್ಲಿ ಜನ ಜನವಿರೋಧಿ ಎಲ್ಲ ಕೆಲಸಗಳಿಗೆ ಮತ್ತು ಅಭಿವೃದ್ಧಿ ಶೂನ್ಯ, ತಮ್ಮ ಅಭಿವೃದ್ಧಿಯ ವೈಫಲ್ಯವನ್ನು, ಹಣಕಾಸಿನ ನಿರ್ವಹಣೆಯ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಈ ಥರ ದಿನಕ್ಕೊಂದು ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಜನ ಸಹಿಸೋದಿಲ್ಲ. ನಾವು ಇದರ ವಿರುದ್ಧ ತೀವ್ರವಾದಂಥ ಸುದೀರ್ಘವಾದಂಥ ಹೋರಾಟವನ್ನು ರಚನೆ ಮಾಡ್ತೇವೆ. ಎಂಟನೇ ತಾರೀಕು ಚಿಂತನ ಮಂಥನ ಸಭೆ ಇದೆ, ಅದರಲ್ಲಿ ಎಲ್ಲ ವಿಷಯಗಳು ಚರ್ಚೆ ಆಗ್ತದೆ.